ಅಯ್ಯೋ ಬನ್ನಿ ತೆಗೆ, ಅದೇ ಕಾಲು ಕೂತ್ಕೊಂಡ್ರೆ. ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಿ, ಇಲ್ಲಾದ್ರೇನು ಏನು ಎಲ್ಲೋ ಹೊಂಟೋಗಿದ್ರಂತೆ. ಅದೇ ಕಣಣ್ಣ, ಊರ್ಗೂ ಹೂವು ಬರಕ್ಕೆ ಹೇಳಿತ್ತು, ಅದಕ್ಕೆ ಹೋಗಿದೆ. ಚೆನ್ನಾಗಿದಾರ ಹೂವರೆಲ್ಲವ? ಹ್ಞೂ ಚೆನ್ನಾಗವ್ರೆ. ಸೋಮಪ್ಪರ ಹೆಂಗಿದಾರು? ಹ್ಞೂ ಚೆನ್ನಾಗವ್ರೆ ಅವ್ರುವೆ. ಭಾಳ ದಿವಸ ಆಯ್ತು ಸೋಮಪ್ಪರು ನೋಡಿ. ಅಯ್ಯೋ ಅವ್ರು ಮಾಮೂಲಿ ಪಂಚಾಯತಿ ಮೀಟಿಂಗು ಅದು ಇದು ಅನ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ಎಲ್ಗೂ ಜಾಸ್ತಿ ಹೋಯ್ಕಿಲ್ಲ, ಇಲ್ಗೂ ಬರ್ಬೇಕಾಗಿತ್ತು. ಭಾಳ ಖುಷಿ ಪಟ್ರು ಹಿಂಗೆ ಹಿಂಗೆ ಬಂದಿದಾರಂತೆ ಅಂದಿದ್ಕೆ ನಿಮ್ಮ ಬಗ್ಗೆ ಖುಷಿ ಖುಷಿ ಪಡ್ನಿಲ್ಲ. ನಾಳೆ ಕೊನಾರ್ದ ಬರ್ಬೋದು ಅವ್ರುವೇ. ಬರ್ಲಿ ಬರ್ಲಿ, ಊರಿಗೆ ಬನ್ನಿ, ಊರಿಗೆ ಒಂದ್ಸತಿ. ಹ್ಞೂ ಬರೋಕಾಯ್ತದೆ. ಅಯ್ಯೋ ಬರ್ದನೆ ಇರಕ್ಕಾಗದ ಸುಮ್ಕಿರಿ, ಬರೋಕಾಯ್ತದೆ. ಬರೋದು ಹೋಗೋದು ಇದ್ದಿದೆಯಾ, ಇನ್ಮೇಲಾರೇ ಅಚ್ಚುಕಟ್ಟಾಗಿ ಬುದ್ಧಿ ಕಲ್ತ್ಕೊಂಡು ಎತ್ತಿ ಮಕ್ಕಳು ಸಾಕೊಂಡು ಹೋಗೋದು ಬುದ್ಧಿ ಕಲೀರಿ ನೀವು. ಆಡಿದ್ನೇ ಆಡ್ಕೊಂಡು ಮಾಡಿದ್ನೇ ಮಾಡ್ಕೊಂಡು ಕಲ ಕಲಿಬೇಡಿ. ಅಯ್ಯೋ ಒಂದ್ಸತಿ ಎಡಗುದ್ಮೇಲೆ ಎಡ್ ಗಾಯ ಮಾಡ್ಕೊಂಡಾದ್ಮೇಲೆ ಅದನ್ನೇ ಮಾಡೋಕ್ಕಾಗದಳ. ಇಲ್ಲಕ್ಕ ಸುಮ್ಕಿರಿ, ಇನ್ಮೇಲೆ ಚೆನ್ನಾಗಿರ್ತೀನಿ ಕಣ. ನಾನು ಒಂದು ಬೋಸ್ ಬರ್ದಾರ ಒಂದು ಬೋಸಿನಿ, ಇನ್ನೂ ಮಾಡೋದನ್ನೇ ಮಾಡ್ಕೊಂಡು ಹೋದ್ರೆ ನಮಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಇರೋದು, ಏನು ವ್ಯತ್ಯಾಸ ಇರೋದು ಹೇಳಿ. ಅದು ನಿಜವೇ ನಿಮ್ಮ ಮಾತುವೇ, ಅದಕ್ಕೆ ಹೇಳ್ತಾರ ನಾನುವೇ ಸುಮ್ಮನೆ ಹೆಂಗೋ ಕಾಲ ಕಳ್ಕೊಂಡು ಹೋಗಿ ನೀವು ಸುಮ್ಮನೆ. ಸರಿ ಅಣ್ಣ ಆಯ್ತು, ಇನ್ನು ನಾನು ಯಾವುದೇ ಇದಕ್ಕೂ ನಾನು ಹೋಗಿಲ್ಲಕ್ಕ ಸುಮ್ಕಿರಿ. ನಿಮ್ಮ ಅವ್ವರು ಬರ್ನಿಲ್ವಾ? ಏ ಗೊತ್ತಲ್ಲ ನಮ್ಮ ಅವ್ವನ ಬುದ್ಧಿ, ಬರೀ ಕ್ವಾಚ್ ಬುದ್ಧಿ ಇದ್ದಿದ್ದೇ ಅಲ್ವಾ ಅವಳ್ದು. ಹೇಳೋದು ಏನು ಒಂದೇ ಸಮಯ ಇರಕ್ಕಿಲ್ಲ ಮನ್ಸ ಎಡಗುದ್ಮೇಲೆ ರೀ ನಾವು ಎಚ್ಚೆತ್ಕೊಂಡು ಬುದ್ಧಿ ಕಲ್ತ್ಕೋಬೇಕು. ಅಯ್ಯೋ ಸುಮ್ಕಿರಿ, ಮಂಡಾಟನೇ ಬಿಡಕ್ಕಿಲ್ಲ ನಮ್ಮ ಅವ್ವ ಕತೆ. ಅಲ್ಲ ಕಣಣ್ಣ, ನಾನು ಎಷ್ಟು ಹೇಳಿದ್ರು ನನ್ನ ತಮ್ಮನ ಪಾಪ ಆ ಪಾಟಿ ಹೇಳ್ತಾನೆ, ಏನು ಹೇಳಿದ್ರು ಅಷ್ಟೇ ಅವಳು ನಮ್ಮವ್ವ ಸುಮ್ಮನೆ ತಲೆ ತಿನ್ನೋದೇ. ಸರಿ ಸರಿ ಆಯಿತು, ಏನೋ ಅವ್ರು ಉಟ್ಕೊಳ ಸುಟ್ರು ಹೋಯ್ಕಿಲ್ಲ, ಒಟ್ಟಿಗೆ ನನ್ನ ನಾದ್ನೇ ಹುಷಾರಾಗಿ ನೋಡ್ಕೊಳ್ಳಿ ಪೇಟಾರಿಯ. ಇಲ್ಲಿ ಗಂಟ್ಲುವೆ ಅವಳಿಗೆ ನೆಮ್ಮದಿ ಅನ್ನೋದಿಲ್ಲ, ಇನ್ನು ಮುಂದೆ ಕರೆಯ ನೆಮ್ಮದಿ ಸಿಕ್ಲಿ ಅಷ್ಟೋ ಇಷ್ಟೋ. ನಿಜ ನಿಜ ಅಣ್ಣ, ನಿಜ ನಿಮ್ಮ ಮಾತು, ನಿಜ ಕಣಪ್ಪ ನಿಮ್ಮ ಮಾತು. ನೋಡ್ಕತೀನಿ, ಅಚ್ಚುಕಟ್ಟಾಗಿ ನೋಡ್ಕತೀನಿ, ಏನಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕತೀನಿ ಅಣ್ಣ. ಅದಕ್ಕೆ ಕಳ್ಸ್ಕೊಡಿ ಹೇಳ್ಬಿಟ್ಟು ಪುಟ್ಟಿಗೆ ಹೋಗು ಅಂದ್ಬಿಟ್ಟು ಇನ್ಮೇಲೆ ಚೆನ್ನಾಗಿ ನೋಡ್ಕತೀನಿ. ನನ್ನ ತಮ್ಮನ ಇರ್ತೀನಿ ಇರ್ತಾಳೆ, ನನ್ನ ತಮ್ಮನವೇ ನಾವೆಲ್ಲ ಇರಕ್ಕಿಲ್ವಾ, ನೋಡ್ಕತೀವಿ, ಕಳ್ಸ್ಕೊಡಕ್ಕೆ ಹೇಳೋಣ ನೀನು. ನಾನು ಏನಪ್ಪ ಹೇಳೋದು, ಅದು ಅವಳು ಬಿಟ್ಟಿದ್ದು, ಬರೋದು ಬಿಡೋದು, ನಾವು ಅದ್ರ ಬಗ್ಗೆ ನಾವು ಏನು ಮಾತಾಡಿಲ್ಲ. ಅದೇನು ಕೇಳಿ ಈಗ ನಿಮ್ಮ ಇರ್ತೀನಿ, ನೀವು ಕರ್ಕೊಂಡೋಗಕ್ಕೆ ಯಾರು ಕೇಳಬೇಕು ಅಲ್ವಪ್ಪ? ನಿಜ ಅಣ್ಣ, ಅಯ್ಯೋ ಹಂಗಂದ್ರೆ ಅದದ, ನೀವೊಂದು ಮಾತು ಅನ್ನೋಣ ಹೇಳಿ ನೀವು ವಸಿಯ ಹೋಗು ಅಂತ. ಹಂಗಲ್ಲ, ಅವಳು ಗಂಡ ಮನೆ ಇರಕ್ಕಿಲ್ಲ ಅಂತ ಅಂದಳ. ಈಗ ನಿಮ್ಮ ಊನಲ್ಲಿ ಇರಬೇಕು ಅದು ಪ್ರೀತಿ. ನನ್ನ ಸೊಸೆ ಇಷ್ಟೆಲ್ಲ ಆಯಿತು, ಇನ್ಮೇಲಾದ್ರೂ ನಾವು ಚೆನ್ನಾಗಿರ್ಬೇಕು ಅನ್ಕೊಂಡು ಬೇರೆಯಾಗಿರ್ ಬತ್ತಿತ್ತಿಲ್ವಾ? ಆ ಮಗಿನ ನೋಡಕ್ಕೂ ಒಂದಿಸ್ಲುವೆ ಬಾಂತಿ ಅನ್ಕೊಂಡು ಬಂದಿಲ್ಲ, ಅಲ್ಲಿ ಕರ್ಸ್ಕೊಳ್ಳೋದಂತೆ ಅಲ್ಲಿ ನೋಡೋದಂತೆ, ಅದು ಸರಿಯಾ? ಈಗ ನನ್ನ ಮಗನು ಹಿಂಗಾದ, ಅಕಸ್ಮಾತ್ ಹಾಗೇ ಹೋಗಿತ್ತು ಅನ್ಕೊಳ್ಳಿ, ಹಿಂಗಾದ ತಡು ಆ ಮಗಿನ ನೋಡೋದ ಅನ್ನೋದು ಇರ್ಬೇಕು ತನ್ನ ಬುದ್ಧಿ ಇರಬೇಕು ಅಣ್ಣ. ಅಯ್ಯೋ ಅಣ್ಣ, ಇರಬೇಡ್ದು ಅಂತ ಯಾರು ಹೇಳ್ತಾರೆ, ಇರಬೇಕು ನಿಜವಾಗ್ಲೂ. ಸರಿ, ಎಲ್ಲ ಒಳ್ಳೇದೇ ಆಯ್ತದೆ. ಅದೇನು ಕುಣ್ಸಿ ಕೇಳಕ್ಕಾಯ್ತದೆ ಬಿಡಿ, ತಲೆ ಕೆಡ್ಸ್ಕೊಂಡಿರಿ. ಹೆಂಗೂ ಬರೋದು ಬಂದಿದ್ದೀರಲ್ಲಣ್ಣ, ನೀವು ಇರ್ತಿರ್ತಾರ ಒಂದು 4 ದಿವಸ. ಇಲ್ಲ ಇಲ್ಲ, ಈಗ ಉಂಡ್ಬೇಕು ನಾವೇ, ಐಕುಳ್ನು ಅಲ್ಲೇ ಬಿಟ್ಟು ಬಂದ್ಬಿಟ್ಟಿವಿ ನಮ್ಮ ಅವ್ವನ ಜೊತೆ. ಓ ಐಕ್ಳು ಅಲ್ಲೇ ಇದಾವ, ಹಂಗಾರೆ ಈಗ ಉಂಡಿರ? ಹ್ಞೂ ಹ್ಞೂ ಈಗ ಉಣ್ತೀವಿ. ಮತ್ತೆ ಹಂಗ ಅಂದ್ರಣ, ಹಂಗನ್ನಿ ಮತ್ತೆ ಅದಕ್ಕೆ ಹೋಗ ಹೋಗವ ಅಂತ ಅದಕ್ಕೇನತ್ತೆ ಕರೆದ್ಬಿಟ್ಟು ಮಾತಾಡ್ತೀನಿ ಬಿಡಿ. ಮಗ ಪುಟಿ ಪುಟಿ.
ಬಾಬಾ.
ಮಗ, ನಿನ್ನ ಗಂಡನುವೆ ನಿನ್ನ ಮೈದ್ನುವೆ ಕರಿತಾವ್ರಲ್ಲವ, ಹೆಂಗೆ ಮಾಡಿಯೇ?
ಬಾಬಾ, ನಾನು ಹೋಯ್ಕಿಲ್ಲ ಕಣ್ ಬಾಬಾ.
ಅದಕ್ಕೆ ಅದಕ್ಕೆ ಹಂಗಂದಿರಿ ನೀವು?
ನೋಡಿ, ತಪ್ಪು ತಿಳ್ಕೊಬೇಡಿ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಯಾರು ದಿಕ್ಕು, ಯಾರು ದಿಕ್ಕು ಹೇಳಿ? ಈಗ ನಾನೇನು ಅವ್ರನ್ನ ಬೇಡ, ನನ್ನ ಗಂಡ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಸರಿಯಾ?
ನನ್ನ ಗಂಡ ಬೇಕು, ಆದ್ರೆ ನಮ್ಮ ಅವ್ವ ಅಪ್ಪನು ನಂಗೆ ಬೇಡವಾ? ಅವ್ರಿಗೂ ವಯಸ್ಸಾಯ್ತು, ಇನ್ಯಾರು ನೋಡ್ಕೊಂಡಾರು? ಇನ್ನು ಗಂಡು ಮಕ್ಳಿದ್ದಾರೆ. ನನ್ನ ಅವ್ವ ಅಪ್ಪ ನೋಡ್ಕೊಂಡು ಇಲ್ಲೇ ಇರ್ತೀನಿ.
ಅಲ್ಲಕಲೆ, ಹಂಗಂದ್ರೆ ಹೆಂಗಾದದು? ಈಗ ನಮ್ಮನೆ ಸಂಸಾರ ಅವೆಲ್ಲನೂ ಯಾರು ನೋಡೋರು? ಅಲ್ಲಕನದ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ. ನೀವು ಯಾಕೆ ಹಿಂಗಂತ ಇದ್ದೀರಿ ಅಂತ ನಂಗೆ ಗೊತ್ತು. ಅದೇ ಅವ್ವ ಬಂದಿಲ್ಲ ಅನ್ಬಿಟ್ಟಲ್ವಾ? ಅವ್ವ ಬಂದಿಲ್ವಲ್ಲ ಅಂತ ಹಂಗೆ ಅಂತಿರೋದು, ನೀವು ಬೇಜಾರು ಮಾಡ್ಕೊತಿರೋದು.
ಅಯ್ಯೋ, ಹಂಗೇನಿಲ್ಲ ದೇವ್ರನಿಗೂ ಅಂತ ಮನ್ಸಲ್ಲಿ ನನಗೇನಿಲ್ಲ. ಅವ್ರು ಮಾತಾಡ್ದಾರ ಇರಲಿ, ಅದಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳಕಿಲ್ಲ. ಏನಪ್ಪ ಅಂದರೆ ನಮ್ಮ ಅವ್ವನು ನಮ್ಮ ಅಪ್ಪನ ಬಿಟ್ಬಿಟ್ಟು ಬರೋಕ್ಕೆ ನನಗೆ ಇಷ್ಟ ಇಲ್ಲ. ನಮ್ಮ ಅಪ್ಪನಿಗೆ ಹುಷಾರೇ ಇರಕ್ಕಿಲ್ಲ ಒಂದು ಹೊತ್ನಲ್ಲೆಲ್ಲವ. ನಾನಿದ್ರೆ ಎಷ್ಟೋ ಧೈರ್ಯ ಸಿಗ್ತದೆ ಅದಕ್ಕೆ. ಅದು ಬಿಟ್ರೆ ಇನ್ನೇನೂ ಇಲ್ಲ. ಅವ್ರು ಬೇಕಾದ್ರೆ ಇಲ್ಲೇ ಇರಲಿ, ಇಲ್ಲೂ ಇರಲಿ ಅಲ್ಲೂ ಇರಲಿ, ಬೇಕಾದ್ರೆ ಹೋಯ್ತಾ ಬರ್ತಾ ಇರಲಿ, ಅದಕ್ಕೂ ಏನೂ ಇಲ್ಲ.
ಇನ್ನೇನ್ರಪ್ಪ ನಿಮ್ದೇನು? ನಾವೇನಣ್ಣ ಹೇಳಕ್ಕಾದದು? ಇವಳು ಹಿಂಗಂದ್ರೆ ನಾವೇನನ್ನಕ್ಕಾದದು? ಅವಳು ಇಷ್ಟ ಬಿಡಿ. ನಾನು ಅವಳಿಗೆ ಇನ್ನೇನು ತೊಂದರೆ ಕೊಡೋಕ್ಕಿಲ್ಲ. ನಾನೇ ಬಂದು ಒಯ್ಕೊಂಡು ಇರ್ತೀನಿ. ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಇರ್ತಿ ಮಕ್ಳು ಬಿಟ್ಟು ಬಿಡೋಕ್ಕಾಗದ? ಬಿಟ್ಬಿಟ್ಟು ಅನ್ಬೋಸಿನಿ ಇಲ್ಲಿ ಗಂಟ್ಲುವೆ. ಇಲ್ಲೂ ಮಾಡ್ತೀನಿ, ಅಲ್ಲೂ ಮಾಡ್ತೀನಿ. ನೋಡಿ, ಅವೇನು 2 ಎಕರೆ ಜಮೀನವೇ. ಈಗ ನಾನು ಇರ್ತಿ ಪಾಲನ್ನ ನಾವೇನು ತಗೊಳಕಿಲ್ಲ ನಾವು, ಬೇಡ ನಮಗೆ. ನಮ್ಮ ಅವ್ವ ಮಡಗಿರೋದೇ ಬೇಕಾದಷ್ಟು ಅದೇ, ನಮ್ಗೆ ಅದೇ ಸಾಕು. ಇರೋ ಆಸ್ತಿಲಿ 2 ಎಕರೆಲ್ವೇ ನೀವು ಅಚ್ಚುಕಟ್ಟಾಗಿ ನನ್ನ ಆದ್ನಿ ಸಾಕೊಂಡು ಮಗಿನ ಸಾಕೊಂಡು ನಿಮ್ಮದೇ ಕಾಲ ಕಳ್ಕೊಂಡು ಹೋಗಿ. ಇನ್ನೇನು ನಿಮ್ಮ ಅವ್ವನ್ನ ಅವ್ರನ್ನ ಬಿಟ್ಬಿಡಿ, ಎತ್ತಾಯಿ ಬಿಟ್ಬಿಡಿ ಅಂತ ಅನ್ನಕ್ಕಿಲ್ಲ. ಈಗ ನನ್ನೇ ಆದರೂ ನಾನು ಬಿಟ್ಬಿಡು ಅಂದ್ರೆ ನಾನು ಬಿಟ್ಬಿಟ್ಟಾನ? ಹಂಗೆ ತಾನೇ ಪಾಪ ನಿಮ್ಮದುವೆ, ಸರಿಯಾ? ಹ್ಞೂ, ಸರಿ ಸರಿ, ಆಯ್ತು ಅಣ್ಣ. ಏನಿಲ್ಲ ಅಣ್ಣ, ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಹೇಳ್ತೀನಿ ಅಣ್ಣ ನಾನು. ಇಲ್ಲಿ ಗಂಟೆ ಅವಳಿಗೆ ನಾವು ಕೊಟ್ಟಿರೋ ಸಾಕು. ಅವಳು ನಗ್ನಗಿತ ಅಲ್ಲಿಗೆ ಹೋಗೋದಂದ್ರೂ ಸರಿನೇ, ಇಲ್ಲ ಇಲ್ಲೇ ಇರೋದಂದ್ರೂ ಸರಿನೇ. ಹ್ಞೂ, ಸರಿ, ಹೋಗವ ಇಲ್ಲಿ ಮಗ, ಹೋಗೋಳಿಕೆ. ನೋಡಿ, ನಾನು ಹೇಳೋದೊಂದು, ಈಗ ಹತ್ತು ಬಂದಿಲ್ವೋ ಇನ್ನೊಬ್ರು ಕರೆಯಕ್ಕೆ ಬಂದಿಲ್ವೋ ಅಂತ ಅವಳ ಮನ್ಸಲ್ಲಿ ಇದ್ದಿದ್ದು ಇರ್ತದೆ. ಅದು ಅಷ್ಟು ಸುಲಭವಾಗಿ ಹೋಗಿಲ್ಲ. ಯಾಕೆಂದರೆ ನೀವು ಸತ್ತೋಗಾರೆ ಅಂದಾಗ್ಲೂ, ಒಂದು ಮಗ ಹುಟ್ಟದೆ ಅಂದಾಗ್ಲೂ, ಅವರು ತಿರುಗಿ ನೋಡಲಿಲ್ಲ ಅಂದಾಗ ಹೆಂಗನ್ಸೋದು? ಬೇಜಾರಾಗೇ ಆಯ್ತದೆ ಎಷ್ಟೇ ಆದ್ರೂ, ಅಲ್ವರ? ಅದಕ್ಕೆ ನಾನು ಹೇಳೋದೇನು ಅಂದರೆ, ಸುಮ್ಮನೆ ನೀವು ಜಾಸ್ತಿಯ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಓಸಿ ದಿವಸ ಕಾಲ ಕಳೀಲಿ, ಇಲ್ಲೂ ಇರಿ, ಅಲ್ಲಿಗೂ ಹೋಗಿ ಓಡಾಡ್ಕೊಂಡಿರಿ, ಸರಿಯಾ? ನಿಮ್ಮ ಹೆಂಡ್ತಿ ನೋಡಬೇಕು ಅನಿಸ್ತಾ ಬನ್ನಿ, ಇಲ್ಲಿ ನಾಲ್ಕು ದಿವ್ಸ ಅಲ್ಲಿ ನಾಲ್ಕು ದಿವ್ಸ ಕಾಲ ಕಳೀರಿ. ಈಗ ನಿಮ್ಮ ಅವ್ವನ ಬಿಟ್ಟು ಹೊಡಿಯೋನಕ್ಕೂ ಇಲ್ಲ, ನಿಮ್ಮ ಹೆಂಡ್ತಿ ಬಿಟ್ಟು ಹೊಡಿಯೋನಕ್ಕೂ ಇಲ್ಲ. ಇವಳಿಗೆ ಬೇಜಾರಾಗದೆ ನಾಳೆ ದಿವಸಕ್ಕೆ ನಿಮ್ಮ ಅವ್ವನಿಗೆ ಹೊಲ ಕರ್ಕೊ ಬರೋಲ್ಲ, ಮುಗಿನುವೆ ಅವಳುವೆ ಅಂತ ಅನ್ನಬಹುದು ಇಲ್ವಾ? ಅಯ್ಯೋ ನಡೀರಿ ನಮ್ಮ ಮನೆಗೆ ನಾವು ಹೋಗೋದ ಅಂತ ಇವಳು ಮನ್ಸಲ್ಲೂ ಬಂದರೂ ಬರ್ಬೋದು ಅಲ್ವಪ್ಪ? ಈಗ ಇಷ್ಟು ಇಲ್ತಕ್ಕೆ ತಗೊಂಡೋಗಿ ಇಬ್ಬರನ್ನೂ ಕೂಡ ಹಾಕ್ತಿದ್ರಿ. ಮಾತು ಮಾತಿಗೆ ಬೆಳೀತು, ಹೆಚ್ಚು ಕಮ್ಮಿ ಆಯಿತು. ಯಾರು ಯಾರು ಇದಾದರು ಜವಾಬ್ದಾರಿ ತಗೊಂಡರು. ಈಗ ಹೊಸ ದಿವಸ ಇವ್ರು ದೂರ ದೂರದಲ್ಲಿ ಇರೋದೇ ಸರಿನೇ. ಏನಪ್ಪ, ಇರಲಿ ಬಿಡೋಣ, ಇರಲಿ ಬಿಡಿ. ಎಲ್ಲೋ ಒಟ್ಟಿಗೆ ಸದ್ಯಕ್ಕೆ ನಮ್ಮ ಅಣ್ಣ ಬದುಕು ಬಂದ, ಅದೇ ಒಂದು ಸಂತೋಷ ನಮಗೆ. ಏನೋ ಕಾಲ ಕಳ್ಕೊಂಡು ಗಂಡು ಹೊರ್ತು ಅಚ್ಚುಕಟ್ಟಾಗಿ ಇರಲಿ. ಅಲ್ಲಿದ್ದ ಆರಂಭ ಬಿಟ್ಟಾಕಣ ನಾನು ಮಾಡ್ಕೊತೀನಿ, ಸರಿಯಾ? ನಾನು ಅಲ್ಲಿದೇನಿಲ್ಲ, ಇಲ್ಲಿ ಮಾಡ್ಕೊಂಡು ಇರಲಿ, ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡಿರಲಿ. ಅಲ್ಲಿರೋ ಇವನ ಕಡೆ ಇವನ ಪಾಲ್ನ ಆಸ್ತಿಯ ಇವನು ಆರಂಭ ಮಾಡ್ಸೋಣ, ಇಲ್ಲ ನಾನೇ ಮಾಡ್ಕೊಡ್ತೀನಿ. ವಾರಕ್ಕೆ ಗುತ್ತಿಗೆ ನನಗೆ ಕೊಡಲಿ, ನಾನೇ ಇಷ್ಟು ಅಂತ ಕೊಡ್ತೀನಿ. ನಮ್ಮ ಅಣ್ಣಗೆ ನಾನು ಮೋಸ ಮಾಡ್ಬಿಟ್ಟನ. ಅಯ್ಯೋ, ಅದೇನೋ ಅಂತಿರತ್ತೆ. ಈಗಿದ್ರೆ ನಂಗಳಿಗೆ ಯಾವ ಮೋಸದಾಗ ಒಂತನೇ ಕುಂತ್ ಕುಂತಿತ್ತವೆ ಜೀವ ಬಿಡ್ತಾರೆ. ಅಯ್ಯೋ, ಸಾವಿರಕ್ಕೊಂದು ಮಾತು ಕನ್ನಡ ಮಾತ್ರ, ಸಾವಿರಕ್ಕೊಂದು ಮಾತು. ಇವತ್ತಿದ್ದವ್ರು ನನ್ಗಳಿಗಿರಕ್ಕಿಲ್ಲ. ಇರಗಟ್ಟ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು ಅಷ್ಟೇ. ಸರಿ ಆಯಿತು, ಈಗ ಸದ್ಯಕ್ಕೆ ಇಲ್ಲೇ ಇರಿ ನೀವು, ಎತ್ತಾಗೂ ಹೋಗ್ಬಿಡಿ. ಸರಿ ಅಣ್ಣ, ಆಯಿತು, ಹಂಗೆ ಮಾಡ್ತೀವಿ ಬಿಡಿ. ಇನ್ನೇನಪ್ಪ, ನಾನು ಹೇಳಿ ಸರಿ ತಾನೇ? ಈಗ ಅವ್ರ ಅಕ್ಕೂ ಇಷ್ಟ ಇಲ್ಲ, ಇವಳಿಗೂ ಇಷ್ಟ ಇಲ್ಲ, ಹೋಗೋಕ್ಕೂ ಇಷ್ಟ ಇಲ್ಲ, ಅವ್ರಿಗೆ ಕರ್ಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ ಅನ್ಕೊಳ್ಳಿ. ಇಷ್ಟ ಇದ್ದರೆ ಬಂದೆ ಅಮ್ಮ ಕರೀತಾನೆ ಇರ್ತಿತ್ತಾ? ಈಗ ಕರ್ದಿಲ್ಲ, ಕರ್ದಿಲ್ದತ್ತಕ್ಕೆ ಇಬ್ಬರನ್ನೂ ಒಂದು ಮನೆ ಕೂಡ ಹಾಕ್ದಾಗ ಮಕ್ ಮುನ್ಸ್ಕೊಂಡು ಬಂದ್ಬಿಡ್ತವೆ. ನೀನು ನೋಡಕ್ಕೆ ಬಂದಿದ್ದ ಅಂತ ಇವಳು ಅದು ಇದು ಅಂತ ಮಾತುಕತೆ ಬಂದ್ಬಿಡ್ತವೆ. ಬೇಡ, ಹೊಸಿ ದಿವಸ ಅವಳಿಗೂ ಮನ್ಸಗ್ರ ಅಲ್ಲಿ, ಅವ ಅಮ್ಮನಿಗೂ ಹೊಸಿ ಮನ್ಸಗ್ರ ಅಲ್ಲಿ. ಅದಕ್ಕೆ ಪುಟ್ಟಿ ಇಲ್ಲೇ ಇರಲಿ ಹೊಸಿ ದಿವಸ ಅಂತ ಹಂಗಂದೆ. ಸರಿ ಅಲ್ವರ ನಾನು ಅಂದಿದ್ದು?
ಹಂಗೆಯಾ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆಯೇ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.